ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಈ ದಿನ ತಮ್ಮ ಬದುಕಿನಲ್ಲಿ ಹೊಸ ಬೆಳಕು ಮೂಡಲಿ. ಸೊ ನಾನು ಕೆಲವು ಸಂತೋಷದ ಮಾತುಗಳನ್ನು ತಮ್ಮ ಜೊತೆ ಹಂಚ್ಕೋಬೇಕು. ಸಂತೋಷವನ್ನು ಹಂಚಿಕೊಳ್ಳುವುದು ಮನಸ್ಸಿಗೆ ನೆಮ್ಮದಿಯನ್ನು, ಸಮಾಧಾನವನ್ನು ನೀಡುವ ಕೆಲಸ. ನಾನು ಕ್ರೌಡ್ ಫಂಡಿಂಗ್ ಮೂಲಕ ಜನರಿಂದ ಹಣ ಪಡೆದು ಜನರಿಗಾಗಿ ಒಂದು ವಾಹಿನಿಯನ್ನು ತರಬೇಕು ಅನ್ನುವ ಸಂಕಲ್ಪ ನನ್ನದಾಗಿತ್ತು. ಈ ಮಾತನ್ನು ಹೇಳಿದ ತಕ್ಷಣ ಜನರಿಂದ ಬಂದ ಪ್ರತಿಕ್ರಿಯೆಗೆ ನನ್ನ ಹೃದಯ ತುಂಬಿ ಬರ್ತಾ ಇದೆ. ಅದಕ್ಕೆ ನಾನು ಹೇಳೋದು, ಇವರಿಗೆಲ್ಲ ನಾನು ಹೇಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿ? ಇದು ಯಾವ ಜನ್ಮದ ಮೈತ್ರಿ, ಇದು ಯಾವ ಜನ್ಮದ ಸಂಬಂಧವಪ್ಪ ಇದು? ಒಬ್ಬ ಸಾಮಾನ್ಯ ತರಕಾರಿ ಮಾರುವ ಹೆಣ್ಣು ಮಗಳು ತಾನು ದುಡಿದ ಹಣದಲ್ಲಿ ಐನೂರು ರೂಪಾಯಿಯನ್ನು ಎಸ್ ನೀವು ವಾಹಿನಿಯನ್ನು ಮಾಡಿ ಅಂತ ಕೊಡ್ತಾಳಲ್ಲ, ಇದಕ್ಕಿಂತ ದೊಡ್ಡದು ಯಾವುದಿದೆ? ಇದು ನಂಬಿಕೆ ಅಲ್ವಾ? ಇದು ಪ್ರೀತಿ ಅಲ್ವಾ? ಎಸ್, ನೀವು ತುಂಬ ವಿಭಿನ್ನವಾಗಿ ಮಾಡ್ತೀರಿ ಅಂತ ಸಾಮಾನ್ಯ ಜನ ಅಂದ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ದೊಡ್ಡದಾದ ಪ್ರಶಸ್ತಿ ಯಾವುದು ಬೇಕಾಗಿಲ್ಲ ಅಂತ ಅನಿಸುತ್ತೆ. ಕಳೆದ ಎರಡು ಮೂರು ದಿನಗಳಿಂದ ಹಲವರು ನನಗೆ ದೂರವಾಣಿ ಕರೆಗಳನ್ನು ಮಾಡಿದ್ರು. ಹಾಗೆಯೇ ಐವತ್ತು ರೂಪಾಯಿ ನೂರು ರೂಪಾಯಿ ಕಳಿಸ್ಕೊಟ್ರಲ್ಲ, ಹಲವರು ಕಳಿಸ್ತಾ ಇದ್ದಾರೆ. ನಾನು ಪ್ರತಿ ಒಂದು ಪೈಸಾ ಲೆಕ್ಕ ಇಡ್ತೀನಿ, ಯಾರ್ಯಾರು ಕೊಟ್ಟಿದ್ದಾರೆ ಪ್ರತಿ ಒಂದಕ್ಕೂ ಕೂಡ ಇಲ್ಲಿ ಲೆಕ್ಕ ಇರುತ್ತೆ. ಯಾಕಂದರೆ ಇದು ಸಾರ್ವಜನಿಕರ ಹಣ, ನಾನು ಟ್ರಸ್ಟಿ ಮಾತ್ರ. ಸೊ ಸಾಮಾನ್ಯ ಜನರ ಈ ಪ್ರತಿಕ್ರಿಯೆ ನನಗೆ ಹುಮ್ಮಸ್ಸನ್ನು ತುಂಬಿದೆ. ಹಾಗೆಯೇ ಇವತ್ತು ಬೆಳಗ್ಗೆ ನನ್ನ ಸ್ನೇಹಿತರ ರಾಜ್ ವಿಜಯ್ ಅಂತ ಒಬ್ಬರಿದ್ದಾರೆ, ಅವರು ದಾಂಡೇಲಿಯಲ್ಲಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತಾರೆ. ಸೊ ಪ್ರಕೃತಿ ಹಾಗೆಯೇ ಅರಣ್ಯಗಳ ನಡುವೆ ಅವರು ಇವತ್ತು ಹೇಳಿದ್ರು, ನಾನು ವಾಟ್ಸಪ್ ಗ್ರೂಪಿಗೆ ಕಳಿಸಿದ್ದೆ, ಮೈಸೂರಿನ ಒಬ್ಬ ವ್ಯಕ್ತಿ ನಿಮ್ಗೆ ಈಗಾಗಲೇ ಐವತ್ತು ರೂಪಾಯಿ ಕಳಿಸಿದ್ದಾರೆ ಅಂತ. ಸೊ ನನಗೆ ಅನ್ನಿಸ್ತು, ಯಾರೋ ಸಾಮಾನ್ಯ ಜನ, ದುಡಿಯುವ ಜನ ಯಾಕೆ ಇಷ್ಟು ಪ್ರೀತಿ ಮಾಡ್ತಾರೆ ಅಂತ. ಹಾಗೆಯೇ ಹಲವರು ನನ್ನ ಜೊತೆ ಇದ್ದರು. ಹಾಗೆಯೇ ಜ ಆದಿಜಾಂಬವ ಜಾಗೃತಿ ಪತ್ರಿಕೆ ಸಂಪಾದಕ ಗಂಗಾಧರ್ ಅಂತಿದ್ದಾರೆ, ಅವರು ನಿನ್ನೆ ನನ್ನ ನೋಡೋದಕ್ಕೆ ಬಂದಿದ್ದರು. ಸೊ ಬಂದು ಹೇಳಿದ್ರು, ಸಾರ್ ನೋಡಿ ಸಾರ್, ನಮ್ಮ ಧ್ವನಿ ಅಂದರೆ ನೀವು, ನಾವು ಆದಿಜಾಂಬವರಿಗೆ ನೀವು ನಮ್ಮ ಧ್ವನಿ, ನಮ್ಮ ಧ್ವನಿ ನೀವು ನಮ್ಮ ಪರವಾಗಿರುವವರು, ಆ ಕಾರಣಕ್ಕೆ ನಿಮ್ಮನ್ನು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದು ಭಾಳ ಹೊತ್ತು ಕುಳಿತು ಮಾತನಾಡಿ ಹೋದರು. ಹಾಗೆಯೇ ನಮ್ಮ ಕಲ್ಕುಳಿ ವಿಠ್ಠಲ್ ಹೆಗಡೆಯವರು ಹಲವು ಕಾಲದ ನನ್ನ ಸ್ನೇಹಿತರು, ಅವರು ಒಂದು ಸಂದೇಶ ಕಳಿಸಿರೋದರಿಗೆ. ಸೊ ಸರ್, ಸುದ್ದಿ ಟಿ ವಿ ಏನಿತ್ತಲ್ಲ ಅದನ್ನು ನಿಮ್ಮದಲ್ಲ, ನಮ್ಮ chaanel ಕಣ್ರಿ, ಅದನ್ನು ಮತ್ತೆ ರಿವೈವ್ ಆಗಲೇಬೇಕು ಅನ್ನುವ ಮಾತನ್ನು ಅವರು ಹೇಳಿದರು. ಹಾಗೆಯೇ ಸಿ ಪಿ ಎಮ್ ಪ್ರಕಾಶ್ ಅವರು, ನಾವು ನಿಮ್ಮ ಜೊತೆಗಿದ್ದೀವಿ ಸರ್, ನಾನು ಒಂದು ಎರಡು ದಿವಸದಲ್ಲಿ ಬಂದು ನಿಮ್ಮನ್ನು ನೋಡ್ತೀನಿ, ನಿಮ್ಮ ಜೊತೆ ಮಾತನಾಡ್ತೀನಿ ಅನ್ನುವುದನ್ನು ಅವರು ಹೇಳಿದರು. ಹೀಗೆ ಎಲ್ಲ ಕಡೆಯಿಂದ ಬರ್ತಾ ಇರುವ ಪ್ರತಿಕ್ರಿಯೆ ನನಗೆ ಹೆಚ್ಚು ಹುಮ್ಮಸ್ಸನ್ನು ಮೂಡಿಸ್ತಾ ಇದೆ. ಭಾಳ ಜನ ಹೇಳ್ತಾರೆ, ಅಲ್ರಿ ಕ್ರೌಡ್ ಫಂಡಿಂಗಿಂದ chaanel ರೀ ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ. ಸೊ ರಾಜ್ಕುಮಾರ್ದು ಯಾವುದೋ ಒಂದು ಸಿನಿಮಾ ಹಾಡಿದೆ ಗೊತ್ತಲ್ಲ, ಹನಿ ಹನಿ ಸೇರಿದ್ರೆ ಹಳ್ಳ, ತೆನೆ ತೆನೆ ಸೇರಿದ್ರೆ ಬಳ್ಳ ಅಂತ. ಸೊ ಅದರ ಜೊತೆಗೆ ಬಹಳ ಮುಖ್ಯವಾಗಿ ನಾನು ಇವತ್ತು ಬೆಳಗ್ಗೆ ಹೇಳ್ತಾ ಇದ್ದೆ, ಇದು ಜನರ ವಾಹಿನಿ ಆಗಬೇಕು ಅಂದರೆ ಯು ಸಿ ಜನ ಕನಿಷ್ಠ ಕನಿಷ್ಠ ತಮ್ಮ ಕೈಲಾದಷ್ಟನ್ನು ಅವರು ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ. ಹಾಗೆ ಮಾಡುವ ಮೂಲಕ ಅದು ತಮ್ಮದು ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಈ ವಾಹಿನಿ ನನ್ನದು ನನ್ನದು ನಾನು ನಾನು ದುಡಿದ ಹಣದಲ್ಲಿ ಐವತ್ತು ರೂಪಾಯಿಯನ್ನು ಕೊಟ್ಟಿದ್ದೀನಿ, ಭಟ್ರಿಗೆ ಕೊಟ್ಟಿದ್ದೀನಿ, ಅವರು ವಾಹಿನಿ ಮಾಡ್ತಾರೆ. ಆದ್ದರಿಂದ ನಾನು ತಪ್ಪಿದಾಗ ನನ್ನ ಕಿವಿಯನ್ನು ಹಿಂಡುವ ಒಂದು ಅಧಿಕಾರ ಮತ್ತು ಶಕ್ತಿ ಅವರಿಗೆ ಬರ್ತಾ ಹೋಗುತ್ತೆ. ನಾವು ದಾರಿ ತಪ್ಪಿದಾಗ ಭಟ್ರೆ ನೀವು ದಾರಿ ತಪ್ಪಿದ್ದೀರಿ ಹೀಗಲ್ಲ ಅಂತ ಸಾಮಾನ್ಯ ಜನ ಹೇಳೋದಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆಗೆ ವಾಹಿನಿಯ ಮೇಲೆ ಅವರ ಹಕ್ಕು ಸ್ಥಾಪಿತವಾಗುತ್ತೆ ಅಂತ. ಈಗ ಬಹುತೇಕ ವಾಹಿನಿಗಳ ಮೇಲೆ ನೋಡುಗರ ಯಾವುದೇ ನಿಯಂತ್ರಣ ಹಕ್ಕು ಇಲ್ಲ. ಸೊ ವಾಹಿನಿಗಳು ಏನು ಕೊಡ್ತಾರೆ ಅದನ್ನು ನೋಡಬೇಕು, ಅದನ್ನು ಪ್ರಶ್ನಿಸುವ ಹಕ್ಕು ಕೂಡ ಇಲ್ಲ. ಆ ಪ್ರಶ್ನಿಸುವ ಹಕ್ಕನ್ನು ಸಾಮಾನ್ಯ ಒಬ್ಬ ನೋಡುಗನೇ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ನೀವು ಕಾಂಟ್ರಿಬ್ಯೂಟ್ ಮಾಡಿದ ಹಣ ಭಾಳ ಸಣ್ಣ, ಬೇಸರ ಮಾಡ್ಕೋಬೇಡಿ. ಇವತ್ತಲ್ಲ ನಾಳೆ ಅಲ್ಲ, ನಾನು ಈ ವಾಹಿನಿಯನ್ನು ತಂದೇ ತರ್ತೀನಿ. ಸಾರ್ವಜನಿಕ ನಾನು ಹೇಳೋದು ಸಾರ್ವಜನಿಕ ಹತ್ರ ಭಿಕ್ಷೆ ಬೇಡ ತರ್ತೀನಿ. ಎಸ್ I duty. ಆದರೆ ಭಿಕ್ಷೆ ಹಾಕುವ ಜನ ಇದ್ದಾರೆ ಅನ್ನೋದು ಭಾಳ ಮುಖ್ಯವಾದ್ದು. ಆದ್ದರಿಂದ ನನ್ನ ಮೇಲಿನ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಇನ್ನಷ್ಟು ಹೆಚ್ಚಿದೆ ಅಂತ ನನಗೆ ಅನಿಸುತ್ತೆ. ಇಷ್ಟೆಲ್ಲ ಜನ ಪ್ರೀತಿಸುವವರು, ಇಷ್ಟೆಲ್ಲ ಜನ ನಂಬುವವರು ಇರ್ತಾರೆ. ಕೆಲವರು ಏನು ಮಾಡೋಕ್ಕೂ ಆಗಲ್ಲ. ಸೊ ನನ್ನ ಕಂಡ್ರೆ ಆಗದಿರುವವರು ತುಂಬ ಜನ ಇದ್ದಾರೆ. ಅದಕ್ಕೇನು ಬೇಸರ ಇಲ್ಲ, ಇರಬೇಕು. ನಿಂದಕರಿರಬೇಕಯ್ಯ ಅಂತಾರೆ ದಾಸರು. ನಮ್ಮನ್ನು ನಿಂದೆ ಮಾಡುವವರು, ನಮ್ಮನ್ನು ಬೈಯೋರು ಇರಬೇಕು. ಆದರೆ ಅಂಥವ್ರ ಬಗ್ಗೆ ನನಗೊಂದು ಸಣ್ಣ ಸಂತಾಪ ಇದೆ. ಯಾಕೆಂದರೆ ಈ ಜನ ಇದ್ದಾರಲ್ಲ, ಇವರು ಏನು ಆಗೋದ್ರು, ಇವರು ಯಾವ ಒಂದು ಮೋಡಿಗೆ ಇವರು ಒಳಗಾಗಿದ್ದಾರೆ, ಇವ್ರನ್ನ ಮೋಡಿಯನ್ನು ಮಾಡಿದವರು ಯಾರು, ಸತ್ಯದಿಂದ ಇವರು ದೂರ ಹೋಗ್ತಿದ್ದಾರಲ್ಲ, ಭ್ರಮೆಯಲ್ಲಿ ಬದುಕ್ತಿದ್ದಾರಲ್ಲ, ತಮ್ಮ ತಲೆಯ ಮೇಲೆ ಚಪ್ಪಡಿ ಕಲ್ಲು ಎಳೆಯುವವರ ಪರವಾಗಿ ಮಾತನಾಡ್ತಾರಲ್ಲ ಅಂತ ನೋವಿದೆ. ಆದರೆ ಅದು ಹೀಗಲ್ಲ ಅಂತ ಹೇಳಬೇಕಾದ್ದು ನನ್ನ ಕರ್ತವ್ಯ ಅಂತ ನನಗನ್ನಿಸುತ್ತೆ. ನಾನು ಉಳಿದವ್ರ ಕರ್ತವ್ಯದ ಬಗ್ಗೆ ಮಾತನಾಡಲ್ಲ. ನಾನು ಹಲವು ವರ್ಷಗಳಿಂದ ಈ ಮಾಧ್ಯಮದಲ್ಲಿ ಇದ್ದವನಾಗಿ ನಾನು ಹೇಳಲೇಬೇಕಾಗಿದೆ. ಹಾಗೆಯೇ ಸೊ ಆ ದೇವರಾಜ ಅರಸು ಕಾಲದಿಂದ ಕರ್ನಾಟಕದ ರಾಜಕಾರಣವನ್ನು, ಸಾಮಾಜಿಕ ಬದುಕನ್ನು ನೋಡ್ತಾ ಬಂದವನು ನಾನು. ಹಾಗೆಯೇ ರೈತ ಚಳವಳಿ ನನಗೆ ಆಪ್ತವಾದ ಒಂದು ಚಳವಳಿ ಆಗಿತ್ತು. ನಂಜುಂಡಸ್ವಾಮಿಯವರು ನನಗೆ ತುಂಬ ಹತ್ತಿರದವರಾಗಿದ್ದರು. ಇದನ್ನು ಹಲವು ಬಾರಿ ಹೇಳಿದ್ದೇನೆ. ನಾನು ವಾರಕ್ಕೆ ಒಂದು ಬಾರಿ ವಿಜಯನಗರದಲ್ಲಿ ನಂಜುಂಡಸ್ವಾಮಿಯವರನ್ನು ನೋಡೋದಕ್ಕೆ ಹೋಗ್ತಿದ್ದೆ ಅವ್ರ ಮನೆಗೆ, ಯಾಕಂದರೆ ನನ್ನ ಮನೆ ಕೂಡ ಹತ್ತಿರ ಇತ್ತು. ಸೊ ಹಾಗೆಯೇ ದಲಿತ ಚಳವಳಿ ಏನಿದೆ, ದಲಿತ ಚಳವಳಿಗೆ ನನ್ನ ಕೈಲಾದ ಮಟ್ಟಿಗೆ ನಾನು ಬೆಂಬಲವನ್ನು ಕೊಟ್ಟಿದ್ದೇನೆ. ನಾನು ಕನ್ನಡಪ್ರಭದಲ್ಲಿದ್ದ ಸಂದರ್ಭದಲ್ಲೇ ದಲಿತ ಚಳವಳಿ ಒಡೆದಾಗ ಅವ್ರನ್ನೆಲ್ಲ ಕರೆದು ಮತ್ತೆ ಒಗ್ಗೂಡಿಸೋದು ಸಾಧ್ಯ ನಾ ಅಂತ ಯತ್ನ ಮಾಡಿದವನು ನಾನು. ಹಾಗೆಯೇ ಕನ್ನಡ ಚಳವಳಿಗೂ ಕೂಡ ನಾನು ಬೆಂಬಲ ಕೊಟ್ಟವನು. ಯಾಕಂದರೆ ಕನ್ನಡ ನನ್ನ ಭಾಷೆ, ನಾನು ಸಂವಹನ ಮಾಡುವುದು ಕನ್ನಡದ ಮೂಲಕ. ಸೊ ಇದರ ಜೊತೆಗೆ ನನ್ನ ನಾನು ಮಾತನಾಡಾಗ ನನ್ನ ಸಿದ್ಧಾಂತ ಯಾವುದು ಅಂತ, ಬುದ್ಧ, ಬಸವ, ಅಂಬೇಡ್ಕರ್. ಇವತ್ತಿನ ಎಲ್ಲ ಮಾಧ್ಯಮಕ್ಕೆ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ದಾರಿದೀಪವಾಗಬೇಕಾಗಿದೆ. ಅವರು ಏನು ಹೇಳಿದ್ದಾರೆ ಅನ್ನೋದು ಇದೆಯಲ್ಲ, ಅದನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡಬೇಕು ಅಂತ. ಅದರಿಂದ ನಾನು ಮೊನ್ನೆ ಇನ್ನೊಬ್ಬರಿಗೆ ನಾನು ಹೇಳಿದೆ. ಅವರು ಬಂತೆ ಮೈತ್ರೇಯಿ ಅವರು ಇದ್ದಾರೆ, ಅವರನ್ನು ಭೇಟಿ ಮಾಡಿದ್ದೆ. ಸೊ ಅವ್ರನ್ನ ಭೇಟಿ ಮಾಡಿ ಮಾತನಾಡುವ ಸಂದರ್ಭದಲ್ಲಿ ಅವರಿಗೆ ಹೇಳಿದೆ, ಇವತ್ತು ಆಗಬೇಕಾದ್ದು ಬುದ್ಧ, ಬಸವ ಮತ್ತು ಅಂಬೇಡ್ಕರ್ರನ್ನು ಜನರಿಗೆ ತಲುಪಿಸುವ ಕೆಲಸ ಆಗಬೇಕಿದೆ, ಮನೆ ಮನೆಗೆ ತಲುಪಿಸಬೇಕು. ಆದರೆ ಈ ದೇಶದ ದುರ್ದೈವ ಏನು ಗೊತ್ತಾ, ನಾವು ಮೂರ್ತಿಯನ್ನು ನಿರ್ಮಿಸಿಬಿಟ್ಬಿಡ್ತೀವಿ ಮತ್ತು ಒಂದು ಜಾತಿಗೆ ಸೀಮಿತಗೊಳಿಸ್ತಾ ಹೋಗ್ತೀವಿ. ಬುದ್ಧ ಬೌದ್ಧರಿಗೆ ಮಾತ್ರ ಸಂಬಂಧಪಟ್ಟವನು, ಬಸವಣ್ಣ ಲಿಂಗಾಯತರಿಗೆ ಮಾತ್ರ ಸಂಬಂಧಪಟ್ಟವನು, ಅಂಬೇಡ್ಕರ್ ದಲಿತರಿಗೆ ಮಾತ್ರ ಸಂಬಂಧಪಟ್ಟವನು ಅಂತ ಪ್ರಚಾರ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಆ ಜಾತಿ ಸಮುದಾಯಗಳು ಅವರನ್ನು ತಮ್ಮ ನಿಯಂತ್ರಣದಲ್ಲಿ, ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಯತ್ನವನ್ನು ಮಾಡ್ತಾರೆ ಅಂತ ನನಗನ್ಸುತ್ತೆ. ಬಿಟ್ಬಿಡಬೇಕು. ಯಾಕೆಂದರೆ ಇವರೆಲ್ಲ, ನಾನು ಹೇಳಿದ್ದ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ವಿಶ್ವಮಾನವರು ಅವರು. ಬುದ್ಧನ ಬೋಧನೆ ಇವತ್ತಿಗೂ ಕೂಡ ಬಹಳ ಮುಖ್ಯವಾದ್ದು. ನಮಗೆ ಬೇಕಾದ ಆಧ್ಯಾತ್ಮಿಕ ಹಸಿವಿದೆಯಲ್ಲ, ಅದು ಬುದ್ಧ ತುಂಬಬಲ್ಲ ಅಂತ. ಆಧ್ಯಾತ್ಮಿಕತೆ ಅನ್ನುವುದು ಒಂದು ಹಸಿವು. ಆಧ್ಯಾತ್ಮಿಕ ಪ್ರಶ್ನೆಗಳು ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮನಸ್ಸಿನಲ್ಲಿ ಕಾಡ್ತಾ ಇರ್ತವೆ. ಇನ್ನು ಸಾಮಾಜಿಕ ಬದುಕಿಗೆ ಸಂಬಂಧಪಟ್ಟ ಹಾಗೆ ಬಸವಣ್ಣ ಆಡುವ ಮಾತುಗಳು. ಬಸವಣ್ಣ ಕೇವಲ ಆಧ್ಯಾತ್ಮವನ್ನು ಬೋಧಿಸಲಿಲ್ಲ ಆತ. ಬಸವಣ್ಣ ಸಮಾನತೆಯ ಹರಿಕಾರನಾಗಿದ್ದ. ಬಸವಣ್ಣ ಸಮಾನತೆಯ ಬಗ್ಗೆ ಮಾತನಾಡ್ತಾ ಇದ್ದ. ಸೊ ಆ ಕಾರಣಕ್ಕೆ ಆತ ದೈವತ್ವವನ್ನಾಗಲಿ ದೇವರನ್ನಾಗಲಿ ಬಸವಣ್ಣ ತಿರಸ್ಕರಿಸಲಿಲ್ಲ. ಆತ ಹೊಸ ಸಮಾಜವನ್ನು ಕಟ್ಟುವಾಗ ತನ್ನ ಕೈಯಲ್ಲಿ ಲಿಂಗವನ್ನು ಹಿಡಿದಿದ್ದ. ಅದು ಶಿವನ ಆತ್ಮಲಿಂಗ ಮಾತ್ರ ಆಗಿರಲಿಲ್ಲ, ಪ್ರತಿಯೊಬ್ಬರ ಮನಸ್ಸಿನ ಒಳಗಡೆ ಪ್ರತಿಷ್ಠಾಪಿಸಬೇಕಾದ ಪ್ರತಿಷ್ಠಾಪಿಸಬಹುದಾದ ಆತ್ಮಲಿಂಗವಾಗಿತ್ತು. ಪ್ರತಿಯೊಬ್ಬರ ಆತ್ಮಲಿಂಗವಾಗಿತ್ತು. ಪ್ರತಿಯೊಬ್ಬರ ಆತ್ಮ ಬಸವಣ್ಣನ ವಚನಗಳಲ್ಲಿ ಇದ್ದು ಅಂತ. ಅಂಥ ಮಹಾನ್ ಕ್ರಾಂತಿಕಾರಿ ಬಸವಣ್ಣ. ಆದರೆ ಬಸವಣ್ಣನ ಅಂತ್ಯದ ಬಗ್ಗೆ ದುಃಖ ಬೇಸರ ಇದೆ. ಅದು ಏನೇ ಕಾರಣ, ಬಸವಣ್ಣ ಹೇಗೆ ಲಿಂಗೈಕ್ಯರಾದರು ಅನ್ನುವುದು ಭಾಳ ಭಾಳ ಇದಾದ್ದು. ಅದರ ಜೊತೆಗೆ ಅಂಬೇಡ್ಕರ್. ನಾನು ನಮ್ಮ ಸ್ನೇಹಿತರ ಹತ್ರ, ತುಳಿತಕ್ಕೊಳಗಾದ ಸ್ನೇಹಿತರ ಹತ್ರ, ನಮ್ಮ ಗಂಗಾಧರ್ ಏನಿದ್ದಾರೆ ಆದಿಜಾಂಬವ ಜಾಗೃತಿ ಪತ್ರಿಕೆ ಸಂಪಾದಕರು, ಅವ್ರ ಜೊತೆ ನಿನ್ನೆ ಮಾತನಾಡ್ತಾ ಹೇಳ್ತಾ ಇದ್ದೆ, ನಾನು ಏನೇ ದಲಿತರ ಬಗ್ಗೆ ನಾನು ಮಾತನಾಡಿದರೆ ಅದು ನನ್ನ ಅನುಭವ ಅಲ್ಲ ಅಂತ. ಸೊ ಆದ್ದರಿಂದ ದಲಿತರ ಬಗ್ಗೆ ದಲಿತರೇ ಮಾತನಾಡೋದು ಬಹಳ ಮುಖ್ಯವಾದ್ದು, ಮುಸ್ಲಿಮರ ಬಗ್ಗೆ ಮುಸ್ಲಿಮರೇ ಮಾತನಾಡಬೇಕಾದ್ದು ಬಹಳ ಮುಖ್ಯವಾದ್ದು. ತುಳಿತಕ್ಕೆ ಒಳಗಾದ ಸಮುದಾಯ ತುಳಿತಕ್ಕೆ ಒಳಗಾದ ತಮ್ಮ ಅನುಭವವನ್ನು ಹೇಳೋದಿದೆಯಲ್ಲ, ಅದು ಹೆಚ್ಚು ಸತ್ಯ ಆಗುತ್ತೆ ಅಂತ. ನಾನು ಪರಕೀಯನಾಗಿ ಹೋಗ್ತೀನಿ. ನಾನು ದಲಿತರ ಬಗ್ಗೆ ಮಾತನಾಡಿದರೆ ನಾವು ಮೂರನೆಯವನು. ದಲಿತರ ನೋವನ್ನು ನಾನು ಅನುಭವಿಸಿಲ್ಲ, ಆದರೆ ಅದನ್ನು ಅರ್ಥ ಮಾಡಿಕೊಳ್ಳಬಲ್ಲೆ. ಅರ್ಥ ಮಾಡಿಕೊಳ್ಳುವ ಒಂದು ಮನಸ್ಸಿದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಸೊ ಆದ್ದರಿಂದ ಇವತ್ತಿನ ಜನ ಮಾಧ್ಯಮ ಬುದ್ಧನನ್ನು ಅನುಸರಿಸಬೇಕಾಗಿದೆ, ಮಾಧ್ಯಮ ಬಸವಣ್ಣನನ್ನು ಅನುಸರಿಸಬೇಕಾಗಿದೆ, ಮಾಧ್ಯಮ ಅಂಬೇಡ್ಕರನ್ನು ಅನುಸರಿಸಬೇಕಾಗಿದೆ. ಆದರೆ ಇದ್ಯಾವ ತತ್ವ ಸಿದ್ಧಾಂತಗಳು ಕೂಡ ಇವತ್ತು ಮಾಧ್ಯಮದಲ್ಲಿ ಉಳಿದಿಲ್ಲ. ನಾನು ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೆ ಮಾಧ್ಯಮದಲ್ಲಿ ಇದು ಟಿ ವಿಗಳನ್ನು. ಸೊ ನಿನ್ನೆ ಯಡಿಯೂರಪ್ಪನವರು ಮುಂಗಡ ಪತ್ರವನ್ನು ಮಾಡಿಸಿದ್ದಾರೆ. ಆ ಬಗ್ಗೆ ಗಂಭೀರವಾಗಿ ಇವತ್ತು ಚರ್ಚೆ ನಡಿಬೇಕು ಅಂತ ಬಯಸ್ತಾನು. ನಿನ್ನೆ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಮಾಧ್ಯಮಗಳ ಚರ್ಚೆ ನಡೀತು ಅನ್ನೋದು ತಮಗೆ ಗೊತ್ತಿದೆ, ನಾನು ಅದನ್ನ ಹೇಳಲಾರೆ. ಆದರೆ ಒಂದು chaanel, ನಂಬರ್ ಒನ್ ಚಾನಲಲ್ಲಿ ಬೆಳಗ್ಗೆ ಯಥಾ ಪ್ರಕಾರ ರಮೇಶ್ ಜಾರಕಿಹೊಳಿ ಏನೋ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರಂತೆ, ಅದರ ಬಗ್ಗೆ ಮಾತನಾಡ್ತಾ ಅವ್ರು ಏನು ರಿವೀಲ್ ಮಾಡಬಹುದು? ಅಲ್ಲ ಸ್ವಾಮಿ, ಬಜೆಟ್ ಮಂಡನೆ ಆಗಿದೆ. ಈ ಬಜೆಟ್ ಯಾವ ರೀತಿ ಇದೆ ಅಂತ ಚರ್ಚೆ ಮಾಡಬೇಕಲ್ವಾ? ಬಜೆಟ್ ಮಂಡಿಸುವವರಿಗೆ ಆರ್ಥಿಕತೆ ಒಂದು ಗಂಧ ಗಾಳಿ ಇದೆಯಾ? ಅವರ ದಿಕ್ಸೂಚಿಗಳೇನು? ರಾಜ್ಯದ ಆರ್ಥಿಕತೆಯನ್ನು ಎಲ್ಲೂ ತಗೊಂಡು ಹೋಗ್ತೀರಿ? ಸಾಮಾಜಿಕ ಬದುಕಿನ ಸಮಸ್ಯೆಗಳಿಗೆ ನಿಮ್ಮ ಬಜೆಟ್ನಲ್ಲಿ ಏನಾದರೂ ಪರಿಹಾರ ಕೊಡುವ ಯತ್ನ ಇದೆಯಾ? ನಿರುದ್ಯೋಗವನ್ನು ಹೋಗಲಾಡಿಸೋದಕ್ಕೆ ನೀವೇನಾದರೂ ಮಾಡ್ತೀರಾ? ಮಹಿಳೆಯರ ಕಣ್ಣೀರನ್ನು ಒರೆಸೋದಕ್ಕೆ ನೀವೇನಾದರೂ ಮಾಡಬಲ್ಲಿರಾ? ಯಾವ ದಿಕ್ಕು ದೆಸೆ ಏನಿದೆ ಆ ದಿಕ್ಕು ದೆಸೆ ಇಲ್ಲದ ಮುಂಗಡ ಪತ್ರ ಅಂತ ಅನಿಸಲ್ವ ಇದು? ಕೇವಲ ಮಠಮಾನ್ಯಗಳಿಗೆ, ಬೇರೆ ಜಾತಿ ಸಮುದಾಯಗಳಿಗೆ ದುಡ್ಡು ಕೊಡುವ ನಿಗಮ ಮಾಡಿ ದುಡ್ಡು ಮಾಡಿಕೊಳ್ಳುವ ಮೂರ್ಖತನವನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಸಮಸ್ಯೆ ಬಗೆಹರಲಾರದು. ಲಿಂಗಾಯತರಿಗೆ, ಒಕ್ಕಲಿಗರಿಗೆ ಒಂದೊಂದು ನಿಗಮವನ್ನು, ಬ್ರಾಹ್ಮಣರಿಗೆ ಒಂದೊಂದು ನಿಗಮವನ್ನು ಮಾಡಿ ನೀವು ಯಥಾಶಕ್ತಿ ಐನೂರು ಕೋಟಿಯಿಂದ ದುಡ್ಡು ಕೊಡ್ತಾ ಹೋಗ್ಬಿಟ್ರೆ ಬಗೆಹರಿಯುತ್ತಾ? ನಿಮಗೆ ಓವರಾಲ್ ಒಂದು ಯೋಜನೆ ಬೇಕು, ಒಂದು ಪ್ಲ್ಯಾನ್ ಬೇಕು. ನೀವು ಹತ್ತು ವರ್ಷಗಳ ನಂತರ, ಇಪ್ಪತ್ತು ವರ್ಷಗಳ ನಂತರ ಕರ್ನಾಟಕ ಎಲ್ಲಿ ಹೋಗಬೇಕು ಅಂತ ನೀವು ಆಲೋಚನೆ ಮಾಡಬೇಕು. ಆ ಕಾರಣಕ್ಕಾಗಿ ನಿಮ್ಮನ್ನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂಡಿಸಲಾಗಿದೆ. ಆ ಕಾರಣದಿಂದ ನಿಮಗೆ ಸರ್ಕಾರ ಇದೆ. ಆದರೆ ನೀವು ಕನಸುಗಳಿಲ್ವಲ್ಲ, ನೀವು ನಿಮಗೆ ಸಿಕ್ಕಿರುವ ಹಣವನ್ನು ಸುಮ್ಮನೆ ಹಂಚಿಬಿಟ್ಟು ಹೊರಟು ಹೋಗ್ತಿದ್ದೀರಲ್ಲ ನೀವು. ಈ ಬಗ್ಗೆ ಮಾಧ್ಯಮಗಳು ಪ್ರಶ್ನಿಸ್ತಾ ಇಲ್ಲ. ಕೇಳಬೇಕಾಗಿತ್ತು. ಆರ್ಥಿಕ ತಜ್ಞರು ಕೆಲವರ ಅಭಿಪ್ರಾಯವನ್ನು ನೋಡೋದು ಎಲ್ಲ ಹೇಗೆ ಅಂತಂದರೆ, ಕೆಲವು ಬಿ ಜೆ ಪಿ ಆರ್ಥಿಕ ತಜ್ಞರು, ಕಾಂಗ್ರೆಸ್ ಆರ್ಥಿಕ ತಜ್ಞರು, ಹೀಗಾಗಿ ನಿಜವಾಗಿ ಆರ್ಥಿಕ ವಿಶ್ಲೇಷಣೆ ಮಾಡುವಂಥ ಜನ ಕೂಡ ನಮಗೆ ಇವತ್ತು ಮಾಧ್ಯಮದಲ್ಲಿ ಕಾಣ್ತಾ ಇಲ್ಲ. ಅದರ ಜೊತೆಗೆ ಬಹುತೇಕ ಆ್ಯಂಕರ್ಗಳು ಕೂತವರು ಯಡಿಯೂರಪ್ಪರ ಪರವಾಗಿ ಮಾತಾಡ್ತಾ ಇದೊಂದು ಮಹಾನ್ ಬಜೆಟ್ ಅಂತ ಹೇಳ್ತಾ ಹೋಗೋದು. ಆರ್ಥಿಕತೆಯ ಜ್ಞಾನ ಇಲ್ಲ ನನಗೆ ಮಾತನಾಡುವಕ್ಕಿದೆ, ಯಾಕಂದರೆ ನಾನು ಇಂಡಿಯನ್ ಎಕಾನಮಿಯನ್ನು ಓದಿದವನು. ಅದು ನನ್ನ ಶ ನಾನು ಹೋಗುವಾಗ ನನ್ನ ಎಕಾನಮಿಕ್ಸನ್ನು ಓದಿರುವುದರಿಂದ ನನಗೊಂದು ಸ್ವಲ್ಪ ಮಟ್ಟಿಗೆ ಮಾತನಾಡುವ ಅಧಿಕಾರ ಇದೆ ಅಂತ ನಂಬಿದ್ದೇನೆ. ಅದ್ರ ಜೊತೆ ಕಳೆದ ಮೂರು ಮೂರುವರೆ ದಶಕಗಳಿಂದ ನಾನು ಸತತವಾಗಿ ಮುಂಗಡ ಪತ್ರವನ್ನು ನಾನು ಅನುಸರಿಸ್ತಾ ಬಂದಿದ್ದೀನಿ. ಅದ್ರ ಬಗ್ಗೆ ಚರ್ಚೆ ನಡೆಯೋದನ್ನು ಕೇಳಿದ್ದೀನಿ. ಮುಂಗಡ ಪತ್ರ ಹೇಗಿರಬೇಕು ಅನ್ನುವ ಕನಿಷ್ಠ ಜ್ಞಾನ ನನಗಿದೆ. ಅದರಿಂದ ನಾನು ಮಾತನಾಡುವ ಹಕ್ಕಿದೆ, ನಾನು ಮಾತನಾಡ್ತಾ ಇದ್ದೀನಿ. ಇದು ಯಾವುದ್ರ ಬಗ್ಗೆ ಚರ್ಚೆ ನಡೀದೆ? ಇವತ್ತು ಬೆಳಗ್ಗೆ ರಮೇಶ್ ಜಾರಕಿಹೊಳಿ ಪತ್ರಿಕಾಗೋಷ್ಠಿ ಅಂತ ಮಾಧ್ಯಮದಲ್ಲಿ ಹಾಕ್ಬಿಟ್ಟು ಉಚಿತ ಕೂತಿದ್ದಾರಲ್ಲ, ಇದಕ್ಕೆ ಪರ್ಯಾಯವಾದ ಬೇಡವಾ ನಿಮಗೆ? ಯೋಚನೆ ಮಾಡಿ. ನಾನು ನನಗಾಗಿ ಒಂದು ವಾಹಿನಿಯನ್ನು ಪ್ರಾರಂಭ ಮಾಡ್ತೇನೆ ಅಂತ ಹೇಳ್ತಾ ಇಲ್ಲ. ನಾನು ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ತತ್ವವನ್ನು ಜನರಿಗೆ ತಲುಪಿಸುವುದಕ್ಕಾಗಬೇಕು. ಈ ಸಮಾಜ ಆರೋಗ್ಯಪೂರ್ಣವಾಗಿ ಇರೋದನ್ನು ನೋಡ್ಕೊಳ್ಳುವ ಹೊಣೆಗಾರಿಕೆಗಾಗಿ ಒಂದು ವಾಹಿನಿ ಬೇಕು. ಹೊಣೆಗಾರಿಕೆಯ ಪ್ರಶ್ನೆ ಇದೆ. ಆ ಹೊಣೆಗಾರಿಕೆಯನ್ನು ನಿರ್ವಹಿಸುವುದಕ್ಕಾಗಿ ಒಂದು ವಾಹಿನಿ ಬೇಕಾಗಿದೆ. ಹಾಗೆಯೇ ಧರ್ಮ ನಿರಪೇಕ್ಷವಾದ ಸಮಾಜವನ್ನು ಕಟ್ಟಬೇಕು ಅನ್ನುವ ನಮ್ಮ ಕನಸುಗಳಿದೆಯಲ್ಲ, ಆ ಕನಸುಗಳಿಗೆ ಪೂರಕವಾಗಿ ನೀರು ಹೊಯ್ಯುವ ಕೆಲಸವನ್ನು ಮಾಡೋದಕ್ಕೆ ನಮಗೆ ಮಾಧ್ಯಮ ಬೇಕು, ನಮಗೆ ಟಿ ವಿ ಬೇಕು. ದಲಿತರ ಧ್ವನಿ ಆಗಬೇಕು, ಹಿಂದುಳಿದ ವರ್ಗದವರ ಧ್ವನಿ ಆಗಬೇಕು, ಎಲ್ಲ ಜನ ಸಮುದಾಯದಲ್ಲಿ ತುಳಿತಕ್ಕೆ ಒಳಗಾದವರ ಧ್ವನಿ ಆಗಬೇಕು. ಹಾಗೆಯೇ ಮೇಲ್ವರ್ಗದ ಜನರ ನೋವು ಏನಿರುತ್ತೆ ಅದನ್ನೂ ಕೂಡ ರಿಪ್ರೆಸೆಂಟ್ ಮಾಡಬೇಕಾದ ಅನಿವಾರ್ಯತೆ ಇದೆ. ಹೀಗೆ ಜನರ, ಅದಕ್ಕೆ ನಾನು ಜನರಿಂದ ಜನರಿಗಾಗಿ ಅಂತ, ಜನರಿಂದ ಜನರಿಗಾಗಿ ಕಟ್ಟುವ ವಾಹಿನಿ ಇದು ಕಟ್ಟಬೇಕು ಅಂತ. ಸೊ ಅದರಿಂದ ನಾಳೆ ಬೆಳಗ್ಗೆ ಏನೋ ಕ್ರಾಂತಿ ಆಗ್ಬಿಡುತ್ತೆ ಅಂತ ನಂಬಿಲ್ಲ. ನಾನು ಭಾಳ ಜನರ ಹತ್ರ ಹೇಳ್ತಾ ಇದ್ದೆ, ನಾವು ಒಂದಿನ ಹೊರಟು ಹೋಗಬೇಕು, ಹೋಗಬೇಕಾದ್ರೆ ನಮ್ಮ ಹೆಜ್ಜೆ ಗುರುತುಗಳನ್ನು ನಾವು ಮೂಡಿಸಿರಬೇಕು ಅಂತ. ಇಂಥವರೊಬ್ಬರಿದ್ದರು ಮಾಧ್ಯಮದಲ್ಲಿ ಇಷ್ಟು ವರ್ಷಗಳ ಕಾಲ, ಅವರು ಹೆಚ್ಚು ಆರೋಗ್ಯಪೂರ್ಣವಾಗಿ ಮಾಡ್ತಾಯಿದ್ರು, ಮಾತಾಡ್ತಾಯಿದ್ರು, ಅವರು ಧರ್ಮ ನಿರಪೇಕ್ಷವಾದ ಮನಸ್ಥಿತಿ ಹೊಂದಿದ್ದರು ಅಂತ ಮುಂದಿನ ಜನಾಂಗ, ಮುಂದಿನ ಜನ ಮಾತನಾಡುವಂತಾದರೆ ನಮ್ಮ ಬದುಕು ತೃಪ್ತಿದಾಯಕ ಅಂತ ಅನಿಸುತ್ತೆ ನನಗೆ. ನಾವು ಬಿಟ್ಟು ಹೋಗಬೇಕಾದ್ದು ಅದೇ ಅಲ್ವಾ? ಸೊ ಆ ದಿಸೆಯಲ್ಲಿ ನಾನು ಯತ್ನ ಮಾಡ್ತಿದ್ದೀನಿ. ಇದು ನನಗಾಗಿ ಮಾತ್ರ ಅಲ್ಲ. ಸೊ ನಾವು ಒಂದು ಆರೋಗ್ಯಪೂರ್ಣವಾದ ಸಮಾಜವನ್ನು ಕಟ್ಟುವುದಕ್ಕಾಗಿ, ಈ ವಾಹಿನಿಯನ್ನು ಕಟ್ಟೋದಕ್ಕೆ ನಾನು ಮತ್ತೆ ಮುಂದಾಗಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಇರಲಿ. ನೀವು ಇಷ್ಟೇ ಹಣ ಕೊಡಿ ಅಂತ ನಾನು ಕೇಳಲ್ಲ ನಿಮ್ಮನ್ನು. ನೀವು ಪ್ರೀತಿಯಿಂದ ಕೊಡ್ತಿರಲ್ಲ, ಅದೇನೆ ಹನಿ ಹನಿಯಾಗಿ ಅದು ಸೇರಲಿ, ಹನಿ ಹನಿಯಾಗಿ ಸೇರಿ ಅದು ಒಂದು ಹಳ್ಳವಾಗಿ, ನಂತರ ನದಿಯಾಗಿ, ನಂತರ ಸಮುದ್ರವಾಗಿ ಬೆಳೀಲಿ. ಈ ರಾಜ್ಯದ ಜನರ ಸಾಕ್ಷಿ ಪ್ರಜ್ಞೆಯ ಪ್ರತೀಕವಾಗಿರಲಿ. ನೊಂದವರ ಧ್ವನಿ, ದುಃಖ, ಅಸಹಾಯಕತೆ ಇದೆಯಲ್ಲ, ಅದೆಲ್ಲಕ್ಕೂ ನಮ್ಮ ವಾಹಿನಿ ಒಂದು ವೇದಿಕೆ ಆಗಲಿ. ಈ ಕ್ಷುಲ್ಲಕ ರಾಜಕಾರಣ, ರಾಜಕಾರಣಿಗಳ ಭ್ರಷ್ಟತೆ, ಅವರ ಲೈಂಗಿಕ ಹಗರಣಗಳು, ಇದೆಲ್ಲದರ ನಡುವೆ ಆರೋಗ್ಯಪೂರ್ಣವಾದ ಒಂದು ಸಮಾಜವನ್ನು ಕಟ್ಟುವುದಕ್ಕೆ ಕೆಲಸ ಮಾಡೋಣ. ಕೈ ಜೋಡಿಸಿ ನನ್ನ ಜೊತೆ. ನಿಮ್ಮಲ್ಲಿ ಕೈಲಾದಷ್ಟು ಈ ವಾಹಿನಿಗೆ ನೀವು ಸಹಾಯ ಮಾಡಿ. ನಿಮ್ಮ ಸಹಾಯ ವ್ಯರ್ಥ ಆಗೋಲ್ಲ.
ನೀವು ದುಡಿದ ಒಂದು ಒಂದು ಸ್ವಲ್ಪ ಹಣ ಇದೆಯಲ್ಲ, ಇನ್ನೊಂದು ವಾಹಿನಿ ಕಟ್ಟೋದಕ್ಕೆ ಸಾಧ್ಯ ಆದರೆ ಅದು ಆರೋಗ್ಯಪೂರ್ಣ ಸಮಾಜ ಕಟ್ಟುವುದಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಆಗುತ್ತೆ ಅಂತ ಹೇಳ್ತಾ ತಮ್ಮ ಹತ್ರ ಮತ್ತೊಮ್ಮೆ ಮನವಿ ಮಾಡ್ತೀನಿ. ಬನ್ನಿ, ನನ್ನ ಜೊತೆ ಕೈ ಜೋಡಿಸಿ ನಾವು ಮುಂದಕ್ಕೆ ಹೆಜ್ಜೆ ಇಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು.